ಕಂಪ್ಲೇಂಟ್ ಬಂದಿದೆ. ಎಲ್ಲ ಕಡೆ CCTV check ಮಾಡಿಸ್ತಾ ಇದ್ದೀವಿ. ನಿಮ್ಮ ಅಂಗಡಿಯಿಂದ ಹೊರಗಡೆ ಕ್ಯಾಮ್ರಾ ಹಾಕಿದಿರಲ್ವ, ನಿನ್ನೆ ಮೊನ್ನೆ ಜನದ ಫುಟೇಜಸ್ ತೋರಿಸ್ತೀರಾ?
ಹಾಂ, ತೋರಿಸ್ತೀನಿ. ಬೇಡ ಬೇಡ ಸರ್, ಹಂಗೆ ಓಕೆ, ಏನಾದರೂ ಬೇಡ.
ಬೇಡ.
ಚೆಕ್ ಮಾಡ್ತಿದ್ದೀವಿ, ಎಲ್ಲ ಕಡೆ CCTV check ಮಾಡ್ತಿದ್ದೀವಿ. ನಿಮ್ಮ ಅಂಗಡಿದು CCTV footage ತೋರಿಸ್ತೀರಾ?
ನಿಮ್ಮ ಅಂಗಡಿದು CCTV footages ತೋರಿಸ್ತೀರಾ?
ತೋರಿಸ್ತೀರಾ?
ನಿನ್ನೆ ಮೊನ್ನೆದು ಸ್ವಲ್ಪ ಫುಟೇಜಸ್ ತೋರಿಸ್ತೀರಾ?
ಹಾಂ,
ಕ್ಯಾಮ್ರಾ ಫುಟೇಜಸ್ ತೋರಿಸ್ತೀರಾ? ಓಕೆ.
ರೆಡಿ ಸರ್. ಫಸ್ಟು ಕ್ಯಾಲ್ಕುಲೇಟ್ ತಗ ಏನೋ ಮಾಡ್ತೀವಿ, ಜೀಪ್ ಒಂದು ಹೋಗ್ತೀವಿ ನೋಡಿ, ಅಲ್ಲೇ ನೋಡ್ತೀವಿ ಸರ್. ಓಕೆನಾ? Ready sir?
ನಿಮ್ಮ ಅಂಗಡಿದು
ರೋಲ್. ಅವ್ರು ಕಾಣ್ತಿದ್ದಾರೆ ಅಣ್ಣವರು? ಸರ್, ನೀವು ಕಾಣ್ತಿದ್ದೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ಕಾಣಲ್ಲ ಕಾಣಲ್ಲ.
ರೋಲ್ ಆಕ್ಷನ್. ಏನು ನೋಡಿ ಸರ್, ನೋಡಿ, ಪೋಸ್ಟ್ ಜೀಪಲ್ಲಿ ನಿಂತ್ಕೊಂತು. ಬನ್ನಿ ಸರ್.
ಅಂದ್ರೆ
ಅಲ್ಲ ಅಲ್ಲ, ನೀವು ಬನ್ನಿ ಅನ್ಬೇಡಿ, ನಾನು ಇವ್ರಿಗೆ ಹೇಳಿದ್ದು ಬನ್ನಿ ಅಂತ. ನೀವು ನೋಡ್ತೀರಿ ಅಷ್ಟೇ. ಓಕೆನಾ? ರೋಲ್.
ರೋಲಿಂಗ್.
ಏನು ಮಾಡ್ತೀರಿ ಸರ್?
ಹಿಂದೆ ಹಿಂದೆ.
ಏನು ಮಾಡ್ತೀರಿ? ರೋಲ್ ಆಕ್ಷನ್.
ರೋಲಿಂಗ್.
ಏನೋ ಮಾಡ್ತಿದ್ದೀರಾ ನೋಡಿ ಸರ್. ಪೋಸ್ಟ್ ಜೀಪ್ ಬರ್ತೀರಿ ಅಂಗಡಿ ಮುಂದೆ ಸರ್. ನೋಡಿ ಅವ್ರನ್ನ, ಜೀಪ್ ನೋಡಿ ಸರ್, ನೋಡ್ತೀರಿ. ಬನ್ನಿ ಸರ್.
ಏನಪ್ಪ, ನಮಗೆ ಒಂದು ಮಿಸ್ಸಿಂಗ್ ಕೇಸ್ ಕಂಪ್ಲೇಂಟ್ ಬಂದಿದೆ. ಎಲ್ಲ ಕಡೆ CCTV check ಮಾಡ್ತಾ ಇದ್ದೀವಿ. ನಿನ್ನೆ ಮೊನ್ನೆದು ನಿಮ್ಮ ಅಂಗಡಿಯಿಂದ ಒಂದು ಏನದು
ಎಲ್ಲ ಕಡೆನೂ CCTV footage check ಮಾಡ್ತಿದ್ದೀವಿ.
ಹಾಂ,
ನಿಮ್ಮ ಅಂಗಡಿದು ಫೋಟೇಜ್ ತೋರಿಸ್ತೀರಾ?
ಒಂದು ನಿಮಿಷ, ನಮ್ಮ ಓನರ್ ಬರ್ತಾರೆ, ಫಸ್ಟ್ ಅವ್ರ ಹತ್ರ ಕೇಳ್ಕೊಂಬಿಡಿ.
ನಿನ್ನೆ ಮೊನ್ನೆದು.
2 ನಿಮಿಷ, ಒಂದು 2 ನಿಮಿಷ, ನಮ್ಮ ಓನರ್ ಬರ್ತಾ ಇದ್ದಾರೆ, ಕೇಳ್ಕೊಂಬಿಡಿ ಅವರು.
ಎಲ್ಲಿ ಸರ್? ಹೌದಾ?
ಎಲ್ಲಿ ಎಲ್ಲಿ ಎಲ್ಲಿದ್ದಾರೆ?
ಒಂಚೂರು ಆಚೆ ಬಂದ್ಬಿಡಿ, ಒಂಚೂರು ಆಚೆ ಬಂದ್ಬಿಡಿ.
ಆಚೆ ಬರೋದಾ? ಸುಮ್ಮನೆ ಆಚೆ ಇಡ್ರಿ.
ಏನೋ ಮಾಡ್ತಿದ್ದೀರಾ ನೋಡಿ ಸರ್. ಜೀಪ್ ಅಂತೂ ನಿಮ್ಮ ಅಂಗಡಿ ಮುಂದೆ ನೋಡಿ sir. Sir entry, sir entry. ಅವ್ರಿಗೆ ನೋಡ್ತೀರಿ, ಪೊಲೀಸರು ನೋಡ್ತೀರಿ, ಪೊಲೀಸರು ನೋಡ್ತೀರಿ.
ಏನಪ್ಪ, ನಮಗೆ ಒಂದು ಮಿಸ್ಸಿಂಗ್ ಕೇಸ್ ಕಂಪ್ಲೇಂಟ್ ಬಂದಿದೆ. ಎಲ್ಲ ಕಡೆ CCTV check ಮಾಡ್ತಾ ಇದ್ದೀವಿ. ನಿನ್ನೆ ಮೊನ್ನೆದು ಫುಟೇಜಸ್ ತೋರಿಸ್ತೀರಾ?
ನೀವು ಹೋಗಿ ಅವ್ರ ಜೊತೆ.
ಅಷ್ಟೇ.
ಓಕೆ.
ಆಚೆ ಬರಲಾ?
ಹಾಂ, ನಾವು ಎಡಿಟಿಂಗಲ್ಲಿ ಹಾಕತ್ತೀವಿ ಅದನ್ನು.
ಕೀಪ್ಯಾಡ್ ಇಲ್ಲ, ರಿಪೇರಿ ಆಗಿದೆ.
ಒಟ್ಟು ಇದೆಯಾ ಇಲ್ಲಿ?
ಹಾಂ, ಕೀಪ್ಯಾಡ್ ಇದೆ.
ತೋರಿಸಿ ಸಾಕು, ಅಷ್ಟೇ ಬೇಕಾಗಿರೋದು.
ಸುಮ್ಮನೆ ಇಕ್ಕಾಗ ಸುಮ್ಮನೆ ಕೀಪ್ಯಾಡ್ ಕೂಡ ಇಲ್ಲಿ.
ಹಾಂ, ಸರ್, ನೀವು ಕ್ಯಾಮ್ರಾ ಅಲ್ಲಿ ಇಟ್ಟು
ಎಲ್ಲಿ? ಹಾಂ, ಮಗ ಅದು ಬರ. ಇನ್ನು ಎಷ್ಟು ಟೈಮ್ ಆಗುತ್ತೆ? ಎಷ್ಟೊತ್ತಾಗುತ್ತೆ?
ಐದು ಜಾಸ್ತಿ ಇಲ್ಲ.
ತೊಂದರೆ ಕೊಡಲ್ಲ, ತೊಂದರೆ ಕೊಡಲ್ಲ.